ಹಿಂಭಾಗದಲ್ಲಿ ವಾಸಿಸುವ ಮುಸ್ಲಿಂ ಕುಂಟೆ ಕಾಲೋನಿಗೆ ಸರಿಯಾದ ಚರಂಡಿ ಮತ್ತು ಸರಿಯಾದ ರಸ್ತೆ ಇಲ್ಲದೆ ಆ ಭಾಗದ ಜನತೆ ತೀವ್ರ ತೊಂದರೆ ಅನುಭವಿಸುತ್ತಿದ್ದರು. ಈ ಕಾಲೋನಿ ತಗ್ಗು ಪ್ರದೇಶಗಳಲ್ಲಿದ್ದು ಮಳೆ ಬಂದರೆ ಮಳೆ ನೀರು ಮತ್ತು ಚರಂಡಿ ನೀರು ತಗ್ಗು ಪ್ರದೇಶದ ಮನೆಗಳಿಗೆ ನುಗ್ಗುತ್ತಿತ್ತು. ಮನೆಗಳ ಮುಂದೆ ಕೆಸರು ತುಂಬಿಕೊಂಡು ರಸ್ತೆಯಲ್ಲಿ ವೃದ್ಧರು, ಮಕ್ಕಳು ಸಂಚರಿಸಲಾಗದೆ ತೀವ್ರ ತೊಂದರೆ ಅನುಭವಿಸುತ್ತಿದ್ದರು. ಈ ಭಾಗದಲ್ಲಿ ವಾಸಿಸುವ ಜನರು ಅನೇಕ ಬಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಉಪಯೋಗವಾಗಿರಲಿಲ್ಲ. ಹಾಗಾಗಿ ಸಮಸ್ಯೆಯನ್ನು ಶಾಸಕರ ಗಮನಕ್ಕೆ ತರಲಾಗಿತ್ತು. ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಗಳನ್ನು ಖುದ್ದು ಕಂಡು ಕೊಳೆಗೇರಿಯಂತಿರುವ ಈ ಕಾಲೋನಿಗೆ ನಲವತ್ತು ಲಕ್ಷ ರು ಮಂಜೂರು ಮಾಡಿಸಿ ಕಾಂಕ್ರೀಟ್ ರಸ್ತೆಗಳು ಮತ್ತು ಚರಂಡಿಗಳನ್ನು ನಿರ್ಮಾಣ ಮಾಡಲು ಚಾಲನೆ ನೀಡಿದರು. ಕಾಮಗಾರಿ ಮುಕ್ತಾಯದ ಬಳಿಕ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮತ್ತು ಈ ಕಾಲೋನಿ ನಿವಾಸಿಗಳು ಶಾಸಕರಿಗೆ ಕೃತಜ್ಞತೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣ ಮಾತನಾಡಿ, ಶಾಸಕರು ಕ್ಷೇತ್ರ ವ್ಯಾಪ್ತಿಯ ಜನರ ಸಮಸ್ಯೆಗಳಿಗೆ ಆದ್ಯತೆ ನೀಡುತ್ತಿದ್ದು, ಚೇಳೂರಿನ ಮುಸ್ಲಿಂ ಕುಂಟೆ ಕಾಲೋನಿಗೆ ನಲವತ್ತು ಲಕ್ಷ ವೆಚ್ಚದಲ್ಲಿ ಉತ್ತಮ ಚರಂಡಿಗಳು ಮತ್ತು ಸಿಸಿ ರಸ್ತೆಗಳನ್ನು ನಿರ್ಮಿಸಿಕೊಟ್ಟಿರುವುದು ಅಭಿನಂದನೀಯ ಎಂದರು.
ದಿನ ನಾವು ಇಲ್ಲಿಗೆ ಭೇಟಿ ನೀಡಿದ ವಿಷಯವೇನೆಂದರೆ, ನಾವು ಚುನಾವಣಾ ಸಮಯದಲ್ಲಿ ನಮ್ಮ ಶಾಸಕರು ಈ ಭಾಗಕ್ಕೆ ಒಂದನೇ ಬ್ಲಾಕ್ಗೆ ಭೇಟಿ ಕೊಟ್ಟಾಗ ಇಲ್ಲಿನ ಅನೇಕ ಜನರು ಅವರ ಸಮಸ್ಯೆಯನ್ನು ಹೇಳ್ಕೊಂಡ್ರು. ಆ ಸಮಸ್ಯೆಯನ್ನು ಮಾನ್ಯ ಶಾಸಕರು ಕಣ್ಣಾರ ಕಂಡಿದ್ದರು. ತುಂಬ ಡ್ರೈನ್ ಸಮಸ್ಯೆ, ರೋಡ್ ಸಮಸ್ಯೆ, ಕೊಳಚೆ ನೀರಿನ ಸಮಸ್ಯೆ ತುಂಬ ತಾಂಡವಾಡ್ತಾ ಇತ್ತು. ಅದಕ್ಕೆ ಆವತ್ತೇ ನಮ್ಮ ಶಾಸಕರು ಅವರಿಗೆ ಮಾತು ಕೊಟ್ಟರು, ನಾನು ಚುನಾವಣೆ ಗೆದ್ದು ಒಂದು ವರ್ಷದಲ್ಲಿ ಇದೆಲ್ಲ ಪೂರ್ಣಗೊಳಿಸ್ತೇನೆ ಅಂತ ಹೇಳಿದರು. ಅವರು ಕೊಟ್ಟ ಮಾತಿನಂತೆ ಚೇಳೂರಿನ ಒಂದನೇ ಬ್ಲಾಕ್ ಇದಕ್ಕೆ ಸುಮಾರು ನಲವತ್ತು ಗಳ ಅನುದಾನವನ್ನು ಕೊಟ್ಟು ಇವಾಗ ಈ ಪ್ರದೇಶ ತುಂಬ ಚೆನ್ನಾಗಿ ರೋಡು, ಡ್ರೈನು ಎಲ್ಲ ಆಗಿದೆ. ಮಾನ್ಯ ಶಾಸಕರಿಗೆ ಈ ಮುಸ್ಲಿಂ ಮುಸ್ಲಿಂ ಕಾಲೋನಿ ಪರವಾಗಿ ಮತ್ತು ನಾವು ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ಮಾನ್ಯ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸ್ತರ್, ಜೆಎನ್ ಜಾಲಾರಿ, ನಯಾಜ್, ಸುರೇಂದ್ರ, ಆರ್ ವೆಂಕಟೇಶ್, ಮಸ್ತಾನ್ ಮತ್ತಿತರರು ಹಾಜರಿದ್ದರು. Venkatesh, C T V news.